Shirdi Ayodhya ಯಾತ್ರೆ ಮುಗಿಸಿ ಮರಳ್ತಾ ಇದ್ದಂತಹ ಕುಟುಂಬದ ಟಿಟಿ ವಾಹನದ ಮೇಲೆ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರಲ್ಲಿ ಸಿನಿಮೀಯ ರೀತಿಯಲ್ಲಿ ದರೋಡೆ ಯತ್ನ ನಡೆದಿದೆ. Shirdi ಹಾಗೆ Ayodhya ತೀರ್ಥಯಾತ್ರೆ ಮುಗಿಸಿ ವಾಪಸ್ ಬರ್ತಾ ಇದ್ದಂತಹ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಒಂದು ಕುಟುಂಬ ದರೋಡೆ ಯತ್ನದಿಂದ ಕೂದಲೆಳೆ ಅಂತರದಲ್ಲಿ ಪಾರಾದ ಘಟನೆ ಶುಕ್ರವಾರ ರಾತ್ರಿ ಮಹಾರಾಷ್ಟ್ರದ ಸೊಲ್ಲಾಪುರ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರಲ್ಲಿ ನಡೆದಿದೆ. ಕುಮಟಾ ತಾಲೂಕಿನ ಕತಗಾಲದ ಮಾಸ್ತಿಹಳ್ಳ ಮೂಲದ ಕುಟುಂಬವೊಂದು ಸ್ಥಳೀಯ ಗಜಾನನ ಟ್ರಾವೆಲ್ಸ್ ಸಂಸ್ಥೆಗೆ ಸೇರಿದಂತಹ ಟಿಟಿ ವಾಹನದಲ್ಲಿ ಯಾತ್ರೆಗೆ ತೆರಳಿತ್ತು. Shirdi ಮತ್ತೆ Ayodhya ದರ್ಶನ ಮುಗಿಸಿ ಮರಳ್ತಾ ಇದ್ದಾಗ ಮೂರು ಬೈಕ್ಗಳಲ್ಲಿ ಹಿಂಬಾಲಿಸಿದಂತಹ ದುಷ್ಕರ್ಮಿಗಳು ಚಲಿಸುತ್ತಿದ್ದಂತಹ ವಾಹನದ ಹಿಂದಿನ ಬಾಗಿಲಿಗೆ ಜಿಗಿದು ಒಳನುಗ್ಗಿದ್ದಾರೆ. ಹಿಂಬದಿಯಲ್ಲಿದ್ದಂತಹ ಬ್ಯಾಗ್ಗಳನ್ನ ಎಳೆದು ರಸ್ತೆಗೆಸೆದು ಭಯಸಹಿತ ಪರಿಸ್ಥಿತಿ ಸೃಷ್ಟಿಸಿದಂತಹ ದರೋಡೆಕೋರರ ಕೃತ್ಯದಿಂದ ವಾಹನದಲ್ಲಿದ್ದಂತಹ ಯಾತ್ರಿಕರು ತೀವ್ರ ಆತಂಕಕ್ಕೆ ಒಳಗಾಗಿದ್ರು. ಆದ್ರೆ ಚಾಲಕ ಗಣಪತಿ ನಾಯಕ್ ತಕ್ಷಣಿಕ ಸಮಯ ಪ್ರಜ್ಞೆ ಮೆರೆದಿದ್ದು ವಾಹನ ನಿಲ್ಲಿಸಿ ಆಪತ್ತಿನ ವೇಳೆ ಧೈರ್ಯದಿಂದ ಅವರನ್ನ ಎದುರಿಸಿದ್ದಾರೆ. ವಾಹನದಲ್ಲಿ ಅಡುಗೆಗೆ ಬಳಸ್ತಾ ಇದ್ದಂತಹ ಆಯುಧವೊಂದನ್ನ ಕೈಗೆತ್ತಿಕೊಂಡ ಚಾಲಕ ದರೋಡೆಕೋರರನ್ನ ಬೆದರಿಸಿದ್ದಾನೆ. ಚಾಲಕನ ಧೈರ್ಯ ಹಾಗೆ ಸುತ್ತಮುತ್ತಲ ಜನಸಂಚಾರವಿಲ್ಲದಿರುವ ಪರಿಸ್ಥಿತಿಯಿಂದ ಗಾಬರಿಯಿಂದ ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಕಳ್ಳರು ದೋಚಿದ ಬ್ಯಾಗ್ಗಳಲ್ಲಿ ಬಟ್ಟೆಗಳ ಹೊರತು ಚಿನ್ನಾಭರಣ ಅಥವಾ ನಗದು ಯಾವುದು ಇರದೇ ಇರೋ ಕಾರಣ ಯಾವುದೇ ರೀತಿಯಾದಂತಹ ಆರ್ಥಿಕ ನಷ್ಟ ಸಂಭವಿಸಿಲ್ಲ. ಸದ್ಯ ಜೀವಾಪಾಯದಿಂದ ಪಾರದಂತಹ ಕುಟುಂಬದ ಜನ ದೂರನ್ನ ನೀಡದೆ ಕುಮಟಾದತ್ತ ತಮ್ಮ ಪ್ರಯಾಣವನ್ನ ಮುಂದುವರೆಸಿದ್ರು. ಯಾವುದಕ್ಕೂ ಹೊರಗಡೆ ಹೋದಾಗ ನಿಮ್ಮ ಸೇಫ್ಟಿಯಲ್ಲಿ ನೀವಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.